ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ ಈಗ ಮುತ್ತೈದೆಯರು ಬರ್ತಾರಲ್ಲ ಫ್ರೆಂಡ್ಸ್, ಇವ್ರಿಗೆ ಯಾವುದಾದ್ರೂ ಮನೆಯಲ್ಲಿ ಪೂಜೆ ಅಂತ ಮಾಡ್ಕೊಂಡಿರ್ತೀರ ಅಥವಾ ಏನಾದರೂ ಫಂಕ್ಷನ್ಸ್ಗಳು ಇದ್ದಾಗ ಮುತ್ತೈದೆಯರನ್ನ ಕರಿತೀರಲ್ಲ, ಅಥವಾ ಮನೆಗೆ ಬಂದಿರ್ತಾರೆ ಅವರು, ಅವಾಗ ಏನಾದರೂ ನೀವು ರಿಟರ್ನ್ ಗಿಫ್ಟ್ ಅಂತೇಳಿ ಬ್ಲೌಸ್ ಪೀಸ್ನ ಕೊಡ್ತೀರ. ಅವಾಗ ಏನು ಮಾಡ್ತೀರಾ ಗೊತ್ತಾ, ಹಂಗೆ ಸುಮ್ಮನೆ ಪ್ಲೇನಾಗಿ ಕೊಡೋಕ್ಕಿಂತ ಇಲ್ಲಿ ಮುಂದೆ ತೋರಿಸ್ತಿರುವಂಥ ಒಂದು ಡಿಸೈನಲ್ಲಿ ನೀವು ಫೋಲ್ಡ್ ಮಾಡಿ ಕೊಟ್ಟರೆ ತುಂಬ ಖುಷಿಯಾಗುತ್ತೆ, ನಿಮಗೂ ಸಹ ಖುಷಿಯಾಗುತ್ತೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ. ಎಲ್ಲ ಒಂದು ವೀಡಿಯೋಸ್ಗಳು ತುಂಬ ಚೆನ್ನಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಮಾಡಿದರೆ ನನಗೂ ಸಹ ಒಂದು ಸ್ಫೂರ್ತಿ ನೀಡ್ದಂಗೆ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಸಹ ನಿಮಗೆ ಹೆಚ್ಚಿನ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ, ಓಕೆನಾ. ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್, ಓಕೆನಾ. ಈ ರೀತಿ ಬ್ಲೌಸ್ಗಳನ್ನು ಫೋಲ್ಡ್ ಮಾಡಿ ವೆರೈಟಿ ವೆರೈಟಿ ಡಿಸೈನಲ್ಲಿ ಫೋಲ್ಡ್ ಮಾಡಿ ನೀವು ಕೊಟ್ಟರೆ ನಿಮಗೂ ಸಹ ಖುಷಿಯಾಗುತ್ತೆ, ಬಂದವ್ರಿಗೂ ಸಹ ಖುಷಿಯಾಗುತ್ತೆ. ಪ್ರಯತ್ನ ಈ ಒಂದು ವಿಡಿಯೋದ ಮೂಲಕ ಕೊಡುವಂಥ ಒಂದು ಪ್ರಯತ್ನ ಇದಾಗಿರುತ್ತೆ ಫ್ರೆಂಡ್ಸ್, ಓಕೆನಾ. ಬನ್ನಿ ಫ್ರೆಂಡ್ಸ್, ಈಗೆಲ್ಲ ನೋಡಿದ್ರಲ್ಲ, ಈ ರೀತಿ ಫೋಲ್ಡ್ ಮಾಡಿ ಕೊಡಿ, ಅಥವಾ ಸಿಂಪಲ್ಲಾಗಿ ನೀವು ಕೊಡ್ತೀನಂದ್ರೂ ಸಹ ಪರವಾಗಿಲ್ಲ. ಈ ರೀತಿ ಮುತ್ತೈದೆಯರಿಗೆ ಬಂದಿರುವಂಥ ಒಂದು ಮುತ್ತೈದೆಯರಿಗೆ ಈ ರೀತಿ ಕೊಡ್ಬೋದು ಫ್ರೆಂಡ್ಸ್, ಓಕೆನಾ. ಇನ್ನೇನು ಫ್ರೆಂಡ್ಸ್, ಇನ್ನು ಒಂದು ದಿನದಲ್ಲಿ ವರಮಹಾಲಕ್ಷ್ಮಿ ವ್ರತ ಬರುತ್ತೆ, ಪೂಜೆ ಬರುತ್ತೆ. ಆವಾಗ ಮುತ್ತೈದೆಯರು ಬಂದಿರ್ತಾರಲ್ಲ, ಆವಾಗ ಈ ರೀತಿ ವಿಡಿಯೋ ನೋಡಿಕೊಂಡು ಮಾಡಿಟ್ಕೊಳ್ಳಿ. ಬ್ಲೌಸ್ ಪೀಸು ಫೋಲ್ಡಿಂಗ್ ಯಾವ ರೀತಿ ಮಾಡಬೇಕು ಅಂತೇಳಿ ಇದರಲ್ಲಿ ತೋರಿಸ್ಕೊಟ್ಟಿದ್ದೀನಲ್ಲ, ಈ ರೀತಿ ಮಾಡಿಟ್ಕೊಳ್ಳಿ. ಬಂದಂಥ ಮುತ್ತೈದೆಯರಿಗೆ ಈ ರೀತಿ ಕೊಡಿ ಫ್ರೆಂಡ್ಸ್, ತುಂಬ ಖುಷಿಯಾಗುತ್ತೆ, ಒಂಥರ ಬೇರೆ ವೆರೈಟಿ ಥರ ಅನಿಸುತ್ತೆ ಫ್ರೆಂಡ್ಸ್, ಓಕೆನಾ.
ನೋಡಿದ್ರಲ್ಲ ಫ್ರೆಂಡ್ಸ್, ಬೇರೆ ಬೇರೆ ವೆರೈಟಿಯಲ್ಲಿ ಬ್ಲೌಸ್ ಪೀಸ್ನ ಯಾವ ರೀತಿ ಫೋಲ್ಡ್ ಮಾಡಿ ಬಂದಂಥ ಮುತ್ತೈದೆಯರಿಗೆ ಯಾವ ರೀತಿ ಕೊಡಬೇಕು ಅಂತೇಳಿ ನೀವು ನೋಡಿದ್ರಲ್ಲ ಈ ವಿಡಿಯೋದ ಮೂಲಕ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends.